ಬಿಟ್ಟಿದೆ.
ಏನು ಕೊರ್ಗಿ ಕೊರ್ಗಿ ಸೊರ್ಗಿ ಹೋಗಿದಿಲ್ಲ.
ಯಾಕಾದ್ರೂ ಮದ್ವೆ ಆದ್ನು ಅಂತ ಅನ್ಸಿ ಹೋಯ್ತು.
ಛೇ, ಯಾಕೆ ಅದು ಹಾಗಲ್ಲ ಅದ್ದ?
ನಮ್ಮ ಯಜಮಾನ್ರು ಮದ್ವೆ ಆಗೋ ಮೊದ್ಲು ಆ ಕೆಲಸ ಮಾಡ್ತೇನೆ ಈ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು.
ಹಾ,
ಮದ್ವೆ ಆಗಿದ್ದೇ ಆಗಿದ್ದು.
ಯಾವ ಕೆಲಸ ಇಲ್ವಾ?
ಕೆಲಸ ಹೋಗ್ಲಿ, ಮನೆಗೆ ಬರುದಿಲ್ಲ.
ಹೌದಾ?
ಹೌದಪ್ಪ,
ಯಾವ ಜಾತಿ ಗಂಡ ಅವರದ್ದೇ?
ಇವತ್ತಿಗೆ ಬರ್ಬೋದು, ಈಗ ನೋಡುವ.
ಒಂದು ಹುಚ್ಚು ಬಿಡಿಸ್ಲಿಕ್ಕೆ ಉಂಟಾಗಾದ್ರೆ ಅಡ್ಡಿಲ್ಲ, ಹೆದರ್ಬೇಡ ನೀನು, ಇಲ್ಲೇ ಇದ್ದೇನೆ.
ಇವತ್ತುಂಟು ಪೂಜೆ ಅವರಿಗೆ. ಹಾ, ಇಲ್ಲಪ್ಪ. ಅಯ್ಯೋ,
ಎಂತ ಕೊಲ್ತೀಯಾ?
ಕೊಲ್ ನೋವಾಯ್ತಾ?
ಇಲ್ಲ, ಸಾಯ್ಲಿಲ್ಲಲ್ಲ.
ಹಾಗಲ್ಲ, ನಿಮ್ಗೊಂದು ಮನೆಗೆ ಬರ್ಲಿಕ್ಕೆ ಒಂದು ಹೊತ್ತು ಗೊತ್ತಂತ ಇಲ್ವಾ?
ಮತ್ತೆ ಈಗ ಬಂದಲ್ಲ ಈಗ,
ಯಾವುದು ಈಗ ಮ ಹೆಂಡತಿ ನೋಡ್ಲಿಕ್ಕೆ ಇಷ್ಟೊತ್ತಿಗೆ ಬರುದಾ?
ಮತ್ತೆ ಹೇಗೆ ಬರುದು?
ಇದು ಹೊತ್ತು ಯಾವ್ದಿದು?
ಮತ್ತೆ ಮಧ್ಯಾಹ್ನ
ಮತ್ತೆ ಮಧ್ಯಾಹ್ನ ಹೆಂಡತಿ ನೋಡ್ಲಿಕ್ಕೆ ಮಧ್ಯಾಹ್ನ ಬರುದಾ?
ಎಷ್ಟೊತ್ತಿಗಾರು ಮಾಡ್ತೀವಿ? ನನ್ನ ಹೆಂಡ್ತಿ ಅಲ್ಲ, ಮತ್ತೆ ಬೇರೆ ಹೆಂಡ್ತಿ ಏನ?
ಹೌದೌದು.
ಬಾ ಒಳ ಬಾ,
ಸುಮ್ಮನೆ ಅಲ್ಲಿ. ಹಾ, ಇಲ್ಲಿ ಬನ್ನಿ ಇಲ್ಲಿ.
ಒಳ ಬಾ ಬಾ ನೀನ. ನಂಗೆ ಮತ್ತೆ ಹೋಗಿ ಕಡತ್ತಿ ಬಾ.
ಹಾ, ಹೋಗುದಲ್ಲ, ಒಂದ್ ಹೆಂಡತಿ ನೋಡ್ಲಿಕ್ಕೆ ಬರುವ ಒಂದು ಸಮಯ ಅಂತಿಲ್ವಾ?
ಹಾ, ಎಂತ ಸಮಯ ಬರೈತೆ?
ಸಂಜೆ ಹೊತ್ತಿಗೆ ಬರ್ಬೇಕು.
ರಾತ್ರಿ ಹೊತ್ತಿಗ?
ಹಾ, ಯಾಕೆ?
ಏನ್ ತಲೆ ಹಾಳಾಗಿದೆಯಾ? ರಾತ್ರಿ ಹೊತ್ತು ಬರುವಾಗಿಲ್ಲ ನಮ್ಗೀಗ.
ಹಾ, ರಾತ್ರಿ ಉದ್ಯೋಗವಾ?
ರಾತ್ರಿ ಉದ್ಯೋಗ ಪ್ರಾರಂಭ ಆಗಿದೆ. ಇನ್ನು ಆರು ತಿಂಗಳು ರಾತ್ರಿ ಮನೆ ಬರುವಾಗಿಲ್ಲ.
ಹೌದಾ?
ನಮ್ಮ ಗೋಳು ಯಾರಿಗೂ ಬೇಡ ಮರೈತಿ.
ಹಾ,
ಹಗಲೇ ಬಂದಂತಾರು ಹೀಗೆ ನೋಡ್ಕೊಂಡು ಹೋಗುದೇ ಬಿಟ್ರೆ ನಮ್ಮ ಹಣೆ ಬರ.
ಹ್ಮ್,
ರಾತ್ರಿ ಬರ್ಲಿಕ್ಕೆ ಆಗೋದಿಲ್ಲವೇ?
ಹೌದಾ?
ಹಾ, ನಮ್ಗೆ ಉದ್ಯೋಗ ಶುರುವಾಗಿ ಹೋಗಿದೆ, ಏನ್ ಮಾಡ್ಲಿಕ್ಕಿಲ್ಲ.
ಅಲ್ಲ,
ನಿಜವಾಗಿ ನಮ್ ನಮ್ ಕಟ್ಕೊಂಡ್ರೆ ನಮ್ಮ ಹೆಂಡ್ರಿದ್ರಲ್ಲ, ಅವ್ರ ಗೋಳು ಯಾರಿಗೂ ಬೇಡ, ಯಾರು ಸಹಿಸ್ಕೊಳ್ತಿರಲ್ಲ.
ಹಾ, ಹ್ಮ್ ಹ್ಮ್, ಅಲ್ಲ ಹಾಗಲ್ಲ, ನೀವು ಒಂದ್ ನಾಲ್ಕು ದಿವಸ ಬಿಡುವು ಕೇಳಿ, ನಾವೆಲ್ಲಿಯಾದ್ರೂ ತಿರ್ಗ್ಲಿಕ್ಕೆ ಹೋಗುವ.
ಅದ್ರ ಹೊಟ್ಟಿ ನಾವು ಪುಣ್ಯಾತ್ಮರು. ಇದು ಒಳ ಬಾ. ಆಯ್ತು, ಯಾರ ಹತ್ರ ನೀನು ಬೇರೆ ಕೆಲಸ ಇಲ್ಲ ನಿನಗೆ.
ಹಾ, ಹೌದು.
ಬಿಡುವ ಬಿಡು ಕೇಳಲಿಕ್ಕೆ ಆಗುದಿಲ್ಲ, ಬಿಡು ಕೊಡುವುದೂ ಇಲ್ಲ.
ಯಾಕೆ?
ಸಮಸ್ಯೆ ಏನು ಕೇಳು.
ಏನು?
ನಮ್ಮಲ್ಲಿ ವ್ಯವಸ್ಥೆ ಆಗುತ್ತುಂಟ?
ಹೇಗೆ?
ಸಂಬಳ ಕೊಡುವುದು ಯಜಮಾನರಂದ್ರು, ಆದರೂ ಸಹ
ಭಾಗವತರು ರಾಘವಾಚಾರ್ಯರು ಅವ್ರ
ಹಾ,
ನಮ್ಮನ್ನು ನೋಡ್ಕೊಳ್ಳಿಕ್ಕೆ ಅಂತ ಒಂದು ಜನ ಇದ್ದಾರೆ.
ದುಡ್ಡು ಹೇಳ್ತಿದ್ರು, ರಾಘವಾಚಾರ್ಯ ದುಡ್ಡು ಹೇಳ್ತಿದ್ದ ಕೈ
ನೋಡ್ಕೊಳ್ಳಿಕ್ಕ?
ಅಂದ್ರೆ ಇಂಥವ್ರಿಗೆ ಇಂತಿದ್ದೇ ಕೆಲಸ ಬರ್ದಾಕುದಲ್ಲ, ಅವ್ರದ್ದೇ ಕೆಲಸ.
ಬುಟ್ಟಿ ಇತ್ತು ಈಗ
ಅವ ಇಂಥದ್ದು ಮಾಡೋದು
ಓ ಹಾಗೆ,
ನಗರ್ತಿದ್ರು.
ಇವತ್ತೇ ಒಂದು ಇದು ಅವಂದದ ಎಲ್ಲ ಬರ್ದಾಕುದು ಅವರೇ. ಹಾ, ಮತ್ತೆ ಕೆಳಗೆ ಬರ ಬರೆಯುಂಟು, ನಾನೆಲ್ಲ ಬರ್ದಾಕಿದ್ದೇನೆ, ಏನೋ ತಪ್ಪಾದಲ್ಲಿ ತಿಳಿದು ಕೇಳಿ ಮಾಡತಕ್ಕದ್ದು.
ಅವರೇಯಾ? ಹಾ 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 ಹಾ, ಹೌದಾ? ಹಾ ಹಾ ಹಾ, ಹ್ಮ್, ಹೌದಾ?
ಹೌದೌದು, ಈಗೆಲ್ಲ ಬರ್ದಾಕ್ತಾರೆ ಅವ್ರು. ಹಾಗೆ ಎಲ್ಲರೂ ಮಾಡ್ತಾರೆ. ಬಿಡುವು ಕೊಡುವುದು ಅವರೇ. ಎಲ್ಲಿವರೆಗೆ ಕೇಳಿದ್ರೆ ಆ ಮನುಷ್ಯ ಬೇರೆ ಹೊತ್ತಿಗೆ ಎಲ್ಲರೊಟ್ಟಿಗೂ ಸಲಿಗೆಲಿರ್ತಾರೆ.
ಹಾ, ಹ್ಮ್
ಬಿಡುವು ಕೇಳಲಿಕ್ಕೆ ಅವನಾದ್ರೂ ಬರ್ತಾ ಅಂತ ಗೊತ್ತಾದ ತಕ್ಷಣ ಅವ್ರ ಮುಖದ ಭಾವನೆ ಬದಲಾಗ್ತವ್ರು.
ಹ್ಮ್, ಹೌದಾ?
ಹೌದೇ ಹೌದು.
ಹ್ಮ್ ಹ್ಮ್ ಹ್ಮ್
ಹತ್ರ ಹೋದ್ರೆ ಸಾಕು, ಏನ ಎಂದ ಹೌದಿಲ್ಲ.
ಹ್ಮ್ ಹ್ಮ್, ಹೌದಾ?
ಯಾವನಾದ್ರೂ ಕೇಳತ್ನ ಪಾಪದ ಮಕ್ಕಳಿಗೆ ಬಿಡುವು ಕೇಳ್ಬೇಕಂತ ಹತ್ರ ಹೋಗುದು.
ಹಾ ಹಾ ಹಾ, ಹ್ಮ್ ಹ್ಮ್,
ಅವ್ರು ಹೀಗೆ ಮಾಡಿದ ತಕ್ಷಣ ಏನು ಬಂದ್ರೆ ಹಾ ಅಂತೆಲ್ಲ ಗೊತ್ತ ಅಲ್ಲ, ಆ ವಿಷಯ ಹೀಗೆ ಹೇಳಿ ಹೋಗ್ತಾ ಇರ್ತರು ಅಂತ ಬಿಡು ಕೇಳಲಿಕ್ಕೆ ಆಗುದಿಲ್ಲ ಅಂತ ಗಂಭೀರ.
ಹಾ, ಭಾಗವತ ಹಾಗೆ. ಹ್ಮ್, ಹಾ
ಅದು ನಾನೆಲ್ಲಾದ್ರೂ ಬಿಡು ಕೇಳಿದ್ರೆ ಸಾಕು, ಅಯ್ಯೋ ಪುರ್ಸೊತ್ತೇ ಇಲ್ಲ.
ಹಾ ಹಾ,
ಎಂತ ನಿಮಗೆ ಬಿಡು ಕೊಡುವುದಾ?
ಹ್ಮ್, ಹಾ,
ಎಂತ ಮಾತಾಡ್ತೀರಿ ನೀವು? ನಮಗೂ ನಿಮಗೂ ಇಬ್ಬರಿಗೂ ಬಿಡು ಇಲ್ಲ.
ಹೌದಾ?
ಅವರು ಸೇರಿಸ್ಬಿಟ್ರೆ ಅದರಲ್ಲಿ.
ಯಾಕೆ?
ನಂಗೆ ನೋವಾಗಿ ಬರಲ್ಲ, ಬುದ್ಧಿವಂತಿಕೆ ಅದು, ಹೌದಾ?
ಹಾ ಹಾ, ಹಾಗೆ ಹಾ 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 ಹ್ಮ್ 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 ಹಾ ಹ್ಮ್
ನೀವು ಬಿಡು ಕೊಡ್ತೇನೆ ಅಂತ ಹೇಳಿ ಕೇಳ್ತೀರಿ ನೀವು. ನೀವು ಬಿಡು ಕೊಟ್ರೆ ನಾಳೆ ಬಂದವರು ಏನು ಹೇಳುವುದಿಲ್ಲ, ಅವ್ರು ಕೇಳ್ತಾರೆ, ಅವ್ರು ಏನೋ ಕೇಳ್ತಾರೆ, ನಾನು ಉತ್ತರ ಕೊಡಬೇಕು, ಸಮಸ್ಯೆ ಆಗ್ತದೆ, ಆಗುದಿಲ್ಲ ಅದು. ಚ ಚ ಚ ಚ ನೀವು ಕೇಳ್ಬಿಡಿ
ಹಾಗೆಲ್ಲ ಹೇಳುದಾ?
ಹಾಗೆ ಹೇಳು.
ಹೌದಾ?
ಹಾಗಂತ ಆ ಪುಣ್ಯಾತ್ಮ ಬಿಡು ತಕೊಂಡು ಹೋದ್ ಯಾರಿಗೆ ಗೊತ್ತಾಗುದಿಲ್ಲ.
ನಿಮ್ಗೆ ಯಾವಾಗ ಗೊತ್ತಾಗುದು ಅದು?
ಅವ್ರು ಹೊತ್ತಿಗೆ ಅವ್ರು ಬರ್ಲಿಲ್ವಾ ಇವತ್ತು ಬಿಡು ಇವ್ರಿಗೆ ಮನುಷ್ಯನಂತ ಅವತ್ತು ಗೊತ್ತಾಗ್ಬೇಕು ನಮಗೆ.
ಓ ಹಾಗೆ.
ಅಲ್ಲಿವರೆಗೆ ಅಂತೂ ಗೊತ್ತಾಗುದಿಲ್ಲ.
ಹಾ ಹಾ ಹ್ಮ್ ಹಾ ಹ್ಮ್
ಅಂತ ಬುದ್ಧಿವಂತರು. ಹಾಗಾಗಿ ಬಿಡು ಸಿಗುದಿಲ್ಲ. ರಾತ್ರಿ ಆಸೆ ಬಿಡು, ಹಗಲು ಪೂರೈಸುವುದೇ ಬಿಟ್ಟರೆ ಬೇರೆ ದಾರಿ ಇಲ್ಲ.
ಹಾ ಸ್ವಲ್ಪ ಸುಮ್ಮನೆ ಇಲ್ಲಿ ಬನ್ನಿ ಇಲ್ಲಿ.
ಒಳಕ್ ಬಾ
ಈಗ ನೋಡಿ, ನೀವು ಅಷ್ಟೆಲ್ಲ ಕಷ್ಟದಲ್ಲಿ ಯಾಕೆ ಕೆಲಸ ಮಾಡಬೇಕು?
ಅದಕ್ಕೆ
ನೀವು ಕೆಲ್ಸಕ್ಕೆ ಹೋಗೋದು ಬೇಡ, ನೀವು ಕೆಲಸ ಬಿಡಿ, ನೀವು ಕೆಲಸ ಬಿಡಿ, ನೀವು ಕೆಲ್ಸಕ್ಕೆ ಹೋಗೋದು ಬೇಡ ನೀವು.
ಅದದ ನಂಗೆ ಹಾಗ ಅನಿಸ್ತಾ ಉಂಟು ಅರೈತಿ,
ಹೌದಾ? ಹಾ ಕೆಲಸ ಬಿಡಿ ನೀವು.
ಸುಳ್ಳಲ್ಲ. ಹಾಗಂತ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ ಮರೈತಿ.
ಯಾಕೆ?
ಈಗ ನೀ ಹೇಳ್ಬೋದು ಈ ಕೆಲಸ ಬಿಡಿ ಅಂತೇಳಿ.
ಹಾ
ನಾನು ಬೇರೆ ಕೆಲಸ ಮಾಡಿದ್ರೆ ಸಂಪಾದನೆ ಹಣ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ, ದೃಷ್ಟಿಗೆ ಬಿಟ್ಟದ್ದು ಹಣ ಆಗ್ತಿತ್ತೋ ಏನು.
ಹಾ ಹ್ಮ್ ಹಾ ಹ್ಮ್
ಆದರೆ ಇಲ್ಲಿ ಸಿಗುವಂತ ಪ್ರಚಾರವು, ಇಷ್ಟು ಜನ ಅಭಿಮಾನಿಗಳು ಅಲ್ಲಿ ಸಿಗುವುದಿಲ್ಲ.
ಓ ಹಾಗೆ.
ಇಲ್ಲಿ ಸಿಗುವಂತ ನೆಮ್ಮದಿ ಉಂಟು ನೋಡು, ಬೇರೆ ಕಡೆ ಬೇರೆ ಉದ್ಯೋಗ ಬಿಟ್ಟರೆ ನಮ್ಗೆ ಸಿಗುವುದಿಲ್ಲ.
ಹ್ಮ್
ಬಾವಿಯೊಳಗಿನ ಕಪ್ಪೆ ಎಲ್ಲಷ್ಟು ಮಾತ್ರ.
ಹ್ಮ್ ಹ್ಮ್
ಇದು ಹಾಗಲ್ಲ, ದಿವಸಕ್ಕೊಂದು ಊರು, ದಿವಸ ಜನರು ಬೇರೆ ಬೇರೆ ಹೊಸಬರು ಎಂತ ಎಲ್ಲವರು ಅಷ್ಟು ನೆಮ್ಮದಿ ಕೊಡ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾವುದೇ ಕಾರಣಕ್ಕೂ ನಮಗೆ ಈ ಉದ್ಯೋಗ ಬಿಡುವ ಪ್ರಶ್ನೆ ಇಲ್ಲ.
ಹಾ
ನನ್ನ ಕೊನೆ ಉಸಿರುವರೆಗೂ ನಾನು ಈ ಉದ್ಯೋಗದಲ್ಲೇ ಇರುವುದು.
ಹಾ ಹಾಗೆ ಆಯ್ತು. ನೀವು
ಹಾಗಂತ ಬೇರೆ ಉದ್ಯೋಗ ಮಾಡುವುದಿಲ್ವೋ ಕೇಳಬೇಡ, ಮಾಡಬಹುದು, ಇದನ್ನು ಬಿಟ್ಟು ಬೇರೆ ಮಾಡುವುದಿಲ್ಲ ಅಂತ.
ಹಾ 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 ಹೌದು.
ಇದರಲ್ಲಿ ಇದ್ದೇ ಬೇರೆ ಕೊಡುವುದು. ಹಾಗಾಗಿ ಏನೇ ಇರಲಿ, ಕೆಲಸ ಮಾಡ್ಕೋಬೇಡ, ನೋಡುವ
ಹಾ ಒಳಗಲ್ಲ, ನಿಮ್ಗೆ ಅದು ಒಂದೇ, ಬೇರೆ ಎಂತ ಇಲ್ಲ ನಿಮಗೆ.
ನೋಡತ್ ಬೋ
ಸುಮ್ಮನೆ ನೀವು ನೀವು ಮದುವೆ ಆಗೋ ಮೊದಲು ನನ್ನ ಅಪ್ಪನ ಹತ್ರ ಎಂತ ಮೈ ಮುಟ್ಬೇಡಿ ನೀವು.
ಆ ಮರತಿ ಅಲ್ಲಿ ಬರ
ನೀವು ಇಲ್ಲಿ ಬನ್ನಿ ಇಲ್ಲಿ. ಹಾ ಮಾತಾಡ್ಲಿಕ್ಕೆ ಉಂಟು, ಬನ್ನಿ ಇಲ್ಲಿ, ನಿಮ್ಗೆ ಅದು ಒಂದೇ. ನೀವು ಮದುವೆ ಆಗೋ ಮೊದಲು ನನ್ನ ಅಪ್ಪನ ಹತ್ರ ಎಂತ ಹೇಳಿದ್ ನೀವು?
ಹೇಳ್ತದ
ಮನೆ ಮೇಲೆ ಅಂಗಡಿ ಉಂಟು, ಮನೆ ಕೆಳಗೆ ತೋಟ ಉಂಟು ಅಂತೆಲ್ಲ ಹೇಳಿದ್ದಲ್ವ ನೀವು?
ಅಂತ ನಾನು ಇವತ್ತು ಹೇಳ್ತೆ.
ಹಾ ಹಾ
ನಿಮ್ಮ ಅಪ್ಪ ಹೇಳಿದ್ದು ಹೌದು, ಏನೆಲ್ಲ ಉಂಟು ಕೇಳಿದ್, ಮನೆ ಮನೆ ಹತ್ರ ಏನು ಉಂಟು ಕೇಳಿದೆ ನಿಮ್ಮಪ್ಪ, ಹೌದಾ?
ಹೌದು.
ಆಗ ಅಂತ ಹೇಳ್ದೆ, ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು ಅಂದೆ.
ಹಾ ಹ್ಮ್
ಇವತ್ತು ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು, ನಮ್ದಲ್ಲ ಅಷ್ಟೇ.
ಹಾ ಹೌದು. ಅದು ಯಾರ್ಯಾರು ತಗೊಂಡು ನಾವೇನು?
ತೋಟಕ್ಕೆ ಕಾಲು ಹಾಕ್ರೆ ಕಾಲು ಮುರಿತಾರೆ, ಅಂಗಡಿಗೆ ಹೋದ್ರೆ ಸಾಲ ಕೇಳ್ತಾರೆ.
ಹಾ ಅದಕ್ಕೆ ನೀವು ಮುಸ್ಕಾಕೊಂಡೆ ತಿರುಗುದೀಗ.
ನಮ್ಮ ಗುಟ್ಟು ನಮಗೆ ಗೊತ್ತುಂಟು.
ಹಾ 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 ನೀವು ಬನ್ನಿ.
ಹಾಗಾಗಿ ನಿಂಗೆ ವಿಷಯ ಗೊತ್ತಿಲ್ಲ.
ಮದ್ವೆ ಆಗಿ ಇಷ್ಟು ದಿವಸ ಆಯ್ತು, ನನ್ಗೆ ಏನಾದ್ರು ತಂದು ಕೊಟ್ಟಿದ್ರೆ ನೀವು?
ಅಲ್ಲ, ನಿನಗೆ ನಿನಗೆ ಏನು ಕಡಿಮೆ ಆಗಿದೆ ಬರತ್ತೆ? ಇರ್ಲಿಕ್ಕೆ ಮನೆ ಉಂಟು, ಸಮಸ್ಯೆ ಉಂಟಾ
ಹಾ ಅಲ್ಲ, ಸಮಸ್ಯೆ ಅಂತೇಳಿ ಅಲ್ಲ.
ಅವಲಕ್ಕಿ ಸಾರು ಗಮ್ಮತ್ತು ಬೇಗ
ನಿಮಗೆ? ಹೆಂಗಸರಿಗೆ ಇದೇ ಆಲೋಚನೆ ನೋಡು, ಸ್ವಲ್ಪ
ಹಾ
ಅವಲಕ್ಕಿ ಸಾರು ಬೇಕು.
ಆಲೋಚನೆ ಮಾಡ್ಬೇಕು.
ಹ್ಮ್
ಗಂಡ ರಾತ್ರಿ ನಿದ್ದೆ ಬಿಟ್ಟು ಹಗಲು ಬರ್ತಾರೆ, ಎಷ್ಟು ಕಷ್ಟಪಡ್ತರೋ, ಯಾವ ಊರಲ್ಲಿದ್ರೋ, ಅವ್ರು ಊಟ ಮಾಡಿದ್ರೋ ಇಲ್ವೋ, ನಿದ್ದೆ ಆಯ್ತೋ ಇಲ್ವೋ, ಯಾವುದು ನೀವು ಗ್ರಹಿಸುವುದಿಲ್ಲ, ಆಲೋಚನೆ ಮಾಡುವುದಿಲ್ಲ.
ಹ್ಮ್ ಹಾ ಹಾ ಹ್ಮ್
ಮನೆ ಬಂತ ಅದಿಲ್ಲ ಇದಿಲ್ಲ, ನಿಮ್ಮ ಸಮಸ್ಯೆ ಹೆಚ್ಚಾಗ್ತದೆ.
ಮತ್ತೆ
ನಮ್ಮ ನಿಮ್ಗೆ ಸುಮ್ಮನೆ ನಮ್ಮನ್ನು ಶೋಷಣೆ ಮಾಡ್ತೀರಿ ನೀವು. ಹಾ,
ಶೋಷಣೆ ಅಲ್ಲ, ಮತ್ತೆ ಮನೆಗೆ ಬೇಕಲ್ಲ ಅದಲ್ಲ.
ಮತ್ತೆ ಎಂತ ಬೇಕಪ್ಪ ನಿನಗೀಗ?
ನೀವು ಏನಾದ್ರು ಒಂದು ತಂದು ಕೊಟ್ಟಿದ್ರೆ ನನಗೆ, ನನಗೆ ನನ್ಗೊಂದು ಅವಲಕ್ಕಿ ಸಾರ ಬೇಕು.
ಹಾ, ಎಂತ ನಾ ಏನೋ ಕೇಳ್ತೆ ಅಂತ ಮಾಡಿದ್ದೆ, ಅವಲಕ್ಕಿ ಸರ.
ಹೌದು,
ಅಯ್ಯೋ ಚಿನ್ನ,
ಹಾ ಹಾ
ತಂದ್ಕೊಟ್ಟ ಮೇಲೆ ಎಲ್ಲ ತಂದ್ಕೊಟ್ಟ ಮೇಲೆ.
ಹಾ.
ಅವಲಕ್ಕಿ ಸರ ದೊಡ್ಡ ವಿಷಯವ.
ಹಾ ಹ್ಮ್
ನಾಳೆ ಬರ್ತಾ ಒಂದು ಗೋಣಿ ಚೀಲ ಅವಲಕ್ಕಿ ತಕ್ಬತ್ತೆ,
ಹಾ ತಂದು ಹಾ ನೆನ್ಸ್ಕೊಂಡು
ತಂದು ನೀನು ಕೊಡ್ತೆ. ಸ್ವಲ್ಪ ನೀರು ಹಾಕಿ ನೆನೆಸ್ಕೊ ಮೊದಲು. ಕಡೆಗೆ ಉದ್ದ ಸೂಜಿ ಕೊಡ್ತೆ, ಒಂದು ಉದ್ದ ದಾರ ಕೊಡ್ತೆ, ಸೋರ ಸೋರದ ಸೋರ ಸೋರದ ಸೋರ ಸೋರದ ಮಾಲೆ ಮಾಡಿ ಹಾಕು ಅವಲಕ್ಕಿ ಸರ.
ಹಾ
ಅದು ಕಾಣುವುದಿಲ್ಲ ಅಂತ ಅದು ಬರುವಾಗ ಆಲೂಗಡ್ಡೆ ತರುತ್ತೆ, ಸೋರ ಸೋರದ ಹಾಕು ಆಲೂಗಡ್ಡೆ ಸರ.
ಹಾ ಹ್ಮ್ ಹಾ
ಅದು ಕಾಣುವುದಿಲ್ಲ ಅಂತ ಆದ್ರೆ ಇಂತಿಂತ ಗುಂಬಳಕಾಯಿ ತಗೊಬತ್ತೆ, ಅದು ಸೂರದ ಹಾಕು, ಆಮೇಲೆ ಗುಂಬಳಕಾಯಿ ಸರ ಶಾಕಾಂಬರಿ.
ಹಾ ಹ್ಮ್ ಹ್ಮ್ ಶಾಕಂಬರಿ.
ಹ್ಮ್ ಹಾ
ನಾನು ಕೇಳಿದ್ದು ಅವಲಕ್ಕಿ ಸರ ಅಂತ ಹೇಳಿದ್ರೆ ಪಂಚಕಜ್ಜಾಯಕ್ಕೆ ಹಾಕುವ ಅವಲಕ್ಕಿ ಅಲ್ಲ, ಚಿನ್ನದ ಅವಲಕ್ಕಿ ಸರ ಬೇಕು.
ಮತ್ತೆ
ಹೋಗಿ ತಕೊಂಡ್ ಬನ್ನಿ, ಸುರ್ ಸುರ್ದು ಹಾಕೊಡ್ತೆ, ತಕೊಂಡ್ ಬನ್ನಿ ಹೋಗಿ.
ಚಿನ್ನದ ಅವಲಕ್ಕಿಯ ನಮ್ಮ ಹಣೆ ಬರೋಕೆ ಇಷ್ಟು ವರ್ಷ ಆಯ್ತು, ಚಿನ್ನದ ಚೂರು ಮಾಡ್ಕೊಳ್ಳಿಕ್ಕಾಗಿಲ್ಲ ಮಾತ್ರ ಹೆಂಗೆ ಚಿನ್ನ ಸಾರವ ಏನೇನ?
ಹಾ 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 ಹಾ
ಹಾ ಅದೆಲ್ಲ ಬೇಡ, ಒಳ
ನಿಮ್ಗೆ ನಿಮ್ಗೆ ಏನು ಇದಿಲ್ಲ, ನಮ್ಮ ತಲೆ ಬಿಸಿ ನಮ್ಗೆ ಇಲ್ಲಿ
ನಿನಗೆ ಅಂತಾಗಿದೆ ತಲೆ ಬಿಸಿ, ಮನಗಿದ್ಯಲ್ಲ, ಏನು ಸಮಸ್ಯೆ ನಿನಗೆ?
ಸಮಸ್ಯೆ ಉಂಟು.
ಹಾ
ಅರಮನೆಗೆ ಯಾರೋ ಒಬ್ರು ಬಂದಿದ್ದಾರೆ, ಗಡ್ಡ ಬಿಟ್ಟವನು.
ಅವ ಆದಿತ್ಯ ಅಂತಲ್ವಾ, ನನ್ನ ಆತ್ಮನ ರಕ್ಷಣೆ ಮಾಡಿದ್ದಂತೆ ಅದಕ್ಕೆ ಕರ್ಕೊಂಡು ಬಂದವ.
ಹೌದು, ಅವನು ಮಹಾರಾಣಿಯನ್ನು ನೋಡಿ ಹೇಳುದು, ನೀ ನನ್ನ ಹೆಂಡತಿ, ನೀ ನನ್ನ ಹೆಂಡತಿ ಅಂತ ಹೇಳುದು.
ಹಾ ಮರಣ ಹತ್ರ ಅವ ಹೋಗಿಯಾ?
ಹೌದು ಹೌದು,
ಅವ ಅಲ್ಲಿ ಮಾತ್ರ ಹೇಳದ್ನ, ಇಲ್ಲೂ ಬಂದು ಹಾಗೆ ಹೇಳದ್ನ?
ಅದು ಇಲ್ಲಿ ಒಮ್ಮೆ ಬರ್ಬೇಕಿತ್ತ ಅವನು.
ಹಾ.
ಹಾ ಅಲ್ಲ, ಅವನ ಮುಖದ ಮೇಲೆ ಬಾರಿಸ್ತಿದ್ದೆ ಅಂತ.
ಎಂತ ಅಂದ್ರೆ ನಿನ್ನ ಬಗ್ಗೆ ವಿಶ್ವಾಸ ಉಂಟು ನನಗೆ, ನೀ ಹಾಗೆ ಮಾಡ್ತೀಯ ಅಂತೇಳಿ.
ಹ್ಮ್ ಹಾ ಹಾ
ವರ್ತಮಾನ ನಾನು ಕೇಳಿದ್ದೇನೆ, ಅವ ಪದೇ ಪದೇ ಹೋಗಿ ಅವ್ರಿಗೆ ಉಪದ್ರ ಕೊಡ್ತಾ ಇದ್ನಂತೆ.
ಹೌದು
ಏನಾದರೂ ಮಾಡಿ ಅವನು ಓಡಿಸ್ಲೇಬೇಕು ನಾವು, ಓಡಿಸದೇ ಇದ್ರೆ ಆಗುವುದೇ ಇಲ್ಲ.
ಹಾ ಹೌದು ಹ್ಮ್
ಕೊನೆ ಪಕ್ಷ ನಾಗರ ಓಡಿಸ್ದಾಗಾದ್ರೂ ಓಡಿಸ್ತೆ, ಮಾಡ ಮನುಷ್ಯನ ಹೊಗೆ ಹಾಕಿ ಆದರೂ ಅವನು ಓಡಿಸು ಓಡಿಸುದೇ.
ಹೌದಾ? ಹ್ಮ್ ಹಾ ಹಾ ಹಾ
ಅವನ ತಲೆ ಬಿಸಿ ನಿನಗೆ ಬೇಡ, ನಾನು ನೋಡ್ಕೊಳತ್ತೆ. ಒಳಗ್ ಬಾ.
ಒಳಗೆ ಬರ್ತೇನೆ, ನನ್ಗೊಂದು ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ಹಾ ಇಲ್ಲಪ್ಪ, ಈ ಈ ಹೆಂಗಸಿ ಬರೀ ಕೆಲಸವೇ ಇಲ್ವಾ ಅಂತ.
ಮತ್ತೆ ಹಾ
ಅವಲಕ್ಕಿ ಸಾರ, ಸೀರೆ ಅಲ್ಲ, ಸೀರೆ ಇಲ್ಲ, ಸೀರೆ ಇಲ್ವಾ?
ಸೀರೆ ಎಲ್ಲಿ?
ಅಷ್ಟೆಲ್ಲ ಸೀರೆ ಉಂಟಲ್ಲಿ.
ಅದೆಲ್ಲ ಹಳೆ ಸೀರೆ, ನಂಗೆ ಹೊಸ ಸೀರೆ ಬೇಕಂತ. ಹಾ
ಆಯ್ತಪ್ಪ, ನಾನು ಹೊಸ ಸೀರೆ ತಂದು ಕೊಟ್ಟೆ ಅಂತ ಇಟ್ಕೋ, ನೀ ಎಷ್ಟೊತ್ತು ಉಟ್ಕಂತೆ?
ಹಾ ಅದು ಸೀರೆ ಮಣ್ಣಾಗುವಲ್ಲಿವರೆಗೆ ಉಟ್ಕೊಳುತ್ತೆ. ಹಾ
ನಾನು ನಿನಗೆ ತಂದು ಕೊಟ್ಟ ಹೊಸ ಸೀರೆ ನೀ ಉಟ್ಕೊಳ್ತೀಯಲ್ಲ, ಎಷ್ಟೊತ್ತು ಉಟ್ಕೊಳತ್ತೆ?
ಹಾ ಹೌದು, ಅದು ಸೀರೆ ಹಳತಾಗುವಲ್ಲಿವರೆಗೆ ಉಟ್ಕೊಳುತ್ತೆ.
ನಾ ಹೇಳದ್ದವಳಿಗೆ ಅರ್ಥ ಆಗುದಿಲ್ಲ, ನನ್ನ ನನ್ನ ಗೋಳು ಅವಳಿಗೆ ಅರ್ಥವೇ ಆಗುದಿಲ್ಲ.
ಹಾ ನಂಗೆ ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ನಾನಿರುವಾಗ ನೀ ಎಷ್ಟೊತ್ತು ಸೀರೆ ಉಟ್ಕೊಳತ್ತೆ?
ಅದು ನಂಗೆ ಗೊತ್ತುಂಟು ಎಷ್ಟೊತ್ತು ಉಟ್ಕೊಳ್ಬೇಕಂತ.
ಈಗ ಅರ್ಥ ಆಯ್ತಾ? ಹಾಗಾಗಿ ಸೀರೆ ಬೇಡ, ಇದ್ದು ಸೀರೆ ಚಂದ ಕಾಣ್ತದೆ.
ಹಾ
ಏನು ಯಪ್ಪೋ, ನನ್ನ ಹೆಂಡ ಚಂದ ಕಾಣ್ತದೆ ಮರ ಸೀರೆ ಉಟ್ಕೊಂಡು.
ಅದೆಲ್ಲ ಬೇಡ ನಿಮ್ದು, ನಂಗೆ ಸೀರೆ ಬೇಕು, ತಗೊಂಡ್ ಬನ್ನಿ ಹೋಗಿ.
ಅವ್ರು ಬರ್ತೇನಿಲ್ಲ,
ನಂಗೆ ಈಗ ಸೀರೆ ಬೇಕು,
ನಾನು ತಡ ಅಂತ ಹೇಳಿದಲ್ಲ,
ನಂಗೀಗ ಸೀರೆ ಬೇಕು. ನೀವು ಸೀರೆ ತರ್ತೀರಾ ಇಲ್ವಾ?
ಬೈತ್ರವ್ರು ಹೇಳಿ ಬೇಗ ಹೋಗಿ ಸಾರಿ ಅಂತ.
ನಂಗೆ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ? ಅದು ನಂಗೆ ಅಷ್ಟು ಹೇಳಿ ಸಾಕು.
ಸೀರೆ ತಂದು ಈಗ ಬಾ ಮರಕ್ಕೆ, ಸೀರೆ ಎಂತ ಸೀರೆ, ಎಂತ ಸೀರೆ, ಬಾ
ನನ್ಗೀಗ ನನ್ ನನ್ಗೀಗ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ?
ಬಾ
ನೀವು ಈಚೆ ಬನ್ನಿ, ನಂಗೆ ಸೀರೆ ಬೇಕು, ತರ್ತೀರಾ ಇಲ್ವಾ ಅಂತ ಹೇಳಿ.
ಬಾ ಇಲ್ಲ ಬಾ.
ಎಂತ ಮರತಿ
ಹೋಗಿ ಸೀರೆ ತಗೊಂಡ್ ಬನ್ನಿ ಹೋಗಿ.
ಸೀರೆ ಪದೇ ಪದೇ ಸೀರೆ ಸೀರೆ ಒಂದೇ ಮಾತು ಹೇಳ್ತೆ, ಸೀರೆ ತಂದ್ಕೊಳ್ಳಿಕ್ಕೆ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಹಾ, ಏನು ಆಗುದಿಲ್ವಾ? ಆಗುದೇ ಇಲ್ವಾ? ತೊಂದ್ರೆ ಇಲ್ಲ, ನೀವು ತಂದು ಕೊಡ್ತಾರೆ ತೊಂದ್ರೆ ಇಲ್ಲ.
ಹಾ, ಏನ್ ಮಾಡ್ತೆ?
ನನ್ಗೆ ಗೊತ್ತುಂಟು ಯಾರ ಹತ್ರ ತರ್ಸ್ಕೊಳ್ಬೇಕಂತ.
ಅಪ್ಪ ಮನೆ ಹೋಗ್ತೀಯಾ?
ಅಪ್ಪನ ಮನೆಗೆ ಹೋಗುದಿಲ್ಲ, ಸೀರೆ ತರ್ಸ್ಕೊಳ್ಳೋದು ಹೇಗಂತ ನನ್ಗೆ ಗೊತ್ತುಂಟು.
ಹಾ ಹಾ
ಹಾಯ್.
ಓ
ಹಾ
ಹಾಂ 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 ಅದು ನಾಳೆ ಬರ್ತಾ ಹೇಳ್ಕೊಡು ಅದ.
ಹಾ ಇದು ಯಾವಾಗ ಶುರು ಮಾಡೋದು ಭಾಗವತರ? ಓ, ನಿಮ್ದು ಸೀರೆ ಹಂಚುವ ವ್ಯವಸ್ಥೆ ಉಂಟಲ್ಲ?
ಅಲ್ಲಪ್ಪ, ಇಲ್ಲಿ ಮಾತ್ರ
ಹಾ, ಅಲ್ಲ, ಇಲ್ಲಿ ಮಾತ್ರ ನಿಮ್ಮ ಸೀರೆ, ನಮ್ಮ ಗೋಲ್ಡ್ ನಮಗೆ.
ಪಾಪ ಅವಳು ಅಷ್ಟು ಆಸೆ ಪಡ್ತಾ ಇರುವಾಗ
ಅವಳು ಆಸೆಗೆ ಹೋಗ್ಬರ್ಲಿ ಮರ, ನಿಮ್ಗೇನು ತಲೆ ಬಿಸಿ?
ನಂಗೆ ಒಂದು ಜಾತಿ ಹೆಂಗರಳಲ್ಲ.
ಅಯ್ಯೋ ಹೆಂಗ ಹಾ,
ಅಲ್ಲ, ನೀ ಏನು ಇಷ್ಟು ಸಂತೋಷದಾಗಿದ್ದ ಮರೆ? ಏನು ಸಂತೋಷ ನೀನು? ಅಬ್ಬಬ್ಬ ಆಗಪ್ಪ, ಏನು ಸಂತೋಷ.
ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತಾ ಉಂಟು ಮಾರ, ಸಂತೋಷ ಹೇಳ್ತಾರಲ್ಲ ನೀವು. ಅಪರೂಪಕ್ಕೆ ಮನೆ ಬಂದು ಹೌದು ಏನಾದ್ರು ಒಂದು ಆಗ್ತದೆ ನೋಡುವ ಅಂತೇಳಿ.
ಹಾಂ,
ಇವತ್ತು ಹೀಗಾಯ್ತು, ನಂಗೆ ಸಂತೋಷ ಅಲ್ಲ, ಸಂತೋಷ ನಂಗದ್ದ ನಿಮ್ಗೆ ಆಗ್ತಾ ಉಂಟು ಈಗ.
ಹಾಗಾಗಿ ಸಂತೋಷ.
ನಾನು ನೋಡಿಕೊಂಡು ನಂಗೆ ಗೊತ್ತಾಗಿದೆ ಅದು. ನಂಗೆ ನಂಗೆ ಹೀಗಾಗುತ್ತೆ. ನೀವು ನಗಡ್ದ್ರಲ್ಲ, ನೀವು ಹೀಗೆ ಒಂದು ದಿವಸ ಮನೆಗೆ ಹೋಗ್ತೀರಿ, ಎಲ್ಲ ಕಲ್ಪನೆ ಮಾಡಿಕೊಂಡು ಕೈ ತುಂಬ ತಿಂಡಿ ಹಿಡ್ಕೊಂಡು ಮುಂಡ ಮುಂಡಕ್ಕಿ ತಗೊಂಡು ಹಾಗೆ ಭಾಗವತರ ನೀವು ಮನೆಗೆ ಹೋಗುವಾಗ ನಿಮ್ಮ ಯಜಮಾನ್ತಿಯರು.
ಏಯ್.